ದೋಸೆ ಇತ್ತ ಹೇಗೆ?
ಭಾಳ ದಿನ ಆಗಿತ್ತು ಹೋಗಿ, ತಿಂಡಿ ತಿನ್ನೋಣ ಅಂತ ಹೋದೆ.
ಹಾ ಸರ್,
ನಿನ್ನೆನೇ ಪ್ಲ್ಯಾನ್ ಮಾಡಿದ್ದು ಹೋಗ್ಬೇಕು ಅಂತ.
ಮೈಲಾರಿ ದೋಸೆಗೆ
ಲಾರಿ ದೋಸೆ ಅಂತಲ್ಲ, ಏನು ಎವ್ರಿ ಡೇ ತಿಂತೀವ? ಯಾವತ್ತೂ ಅಪರೂಪವಾಗಿ ಒಂದು ಸಾರಿ ತಿನ್ನೋದು.
ಸರ್, ಲೋಕಲ್ ಬಾಡಿ ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮಾಡಲಿಲ್ಲ ಅಂತಂದ್ರೆ ಕೋರ್ಟ್ಗೆ ಹೋಗೋಕೆ ಆಯೋಗ ನಿರ್ಧಾರ ಮಾಡಿದೆ ಅನ್ನೋ ಥರದ ಮಾತುಗಳಿದೆ.
ಯಾರು
ಚುನಾವಣಾ ಆಯೋಗ ಹೈಕೋರ್ಟಿಗೆ ಹೋಗುತ್ತೆ ಅಂತ.
ನಾವು ಎಲೆಕ್ಷನ್ ಮಾಡೋಕ್ಕೆ ತಯಾರಾಗಿದ್ದೀವಲ್ಲ. ಲೋಕಸಭೆ ಅಲ್ಲ, ಲೋಕಸಭೆ ಕೌಂಟಿಂಗ್ ಆದಮೇಲೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಮಾಡ್ತೀವಿ. ಅಲ್ಲ, ಗ್ರಾಮ ಪಂಚಾಯತಿ ಅಲ್ಲ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆನೂ ಕೂಡ ಮಾಡ್ತೀವಿ.
ಸರ್ ಈಗ
ಡೆಡ್ಲೈನ್ ಜನವರಿ ಇತ್ತು ಸರ್,
ಸರ್ ಈಗ
ಇಲ್ಲ ಇಲ್ಲ,
ಜನವರಿ ಡೆಡ್ಲೈನ್ ಇತ್ತು. ಅದ್ರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕಿತ್ತು ಅಂತ ಗೈಡ್ಲೈನ್ಗಳಿತ್ತು ಸರ್.
ಇಲ್ಲ, ಈಗ ನಾವು ಅಡ್ವೊಕೇಟ್ ಜನರಲ್ ಜೊತೆ ಚರ್ಚೆ ಮಾಡ್ತೀವಿ. ಅವರು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಹೇಳ್ತಾರೆ, ಹಂಗೆ ಮಾಡ್ತೀವಿ.
Sir, reservation
sir,
sir, doctor ಯತೀಂದ್ರ ಅವ್ರನ್ನ ವಿಧಾನ ಪರಿಷತ್
ಯಾವಾಗ ಅನೌನ್ಸ್ ಮಾಡ್ತೀರಿ ಸರ್? ಮೀಸಲಾತಿ ಯಾವಾಗ ಪ್ರಕಟಿಸ್ತೀರಿ ಅಂತ?
ಈಗ ಆದಷ್ಟು ಜಾಗ್ರತೆ ಮಾಡಲೇಬೇಕಲ್ಲ. ಡಿಲಿಮಿಟೇಷನ್ ಆದಮೇಲೆ reservation.
Sir M L C ಚುನಾವಣೆಯಲ್ಲಿ ಸಂಬಂಧಪಟ್ಟಂಗೆ ಯತೀಂದ್ರ ಅವರು ಕೂಡ ಎಂ ಎಲ್ ಸಿ ಆಗ್ತಾರೆ ಅಂತ ಕೇಳಿ ಬರ್ತದೆ.
sir ಡಾಕ್ಟರ್
ಹಾಂ,
ಈ ಬಾರಿ ಎಂ ಎಲ್ ಸಿ ಆಗ್ತಾರೆ ಯತೀಂದ್ರ ಅವರು, ಎಂ ಎಲ್ ಸಿ ಮಾಡ್ತಾರೆ ಮಾಡ್ಬೇಕು ಅಂತ ಒತ್ತಾಯ ಇದೆ
ಡಾಕ್ಟರ್ ಯತೀಂದ್ರ ಅವ್ರನ್ನ ಎಂ ಎಲ್ ಸಿ ಮಾಡಬೇಕು ಅಂತ ಹೇಳಿ ಸರ್ ಒತ್ತಡ ಬರ್ತಿದೆ ಅಂತ.
ಸಿ ಹೈಕಮಾಂಡ್ನವರೇ ಅದು ಅವ್ರಿಗೆ ಮಾಡ್ತೀವಿ, ಮುಂದೆ ಎಮ್ ಎಲ್ ಸಿ ಮಾಡ್ತೀವಿ ಅಂತ ಹೇಳಿದರು. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಎಲೆಕ್ಷನ್
ಸರ್, ಯಾಕಂದ್ರೆ ಕಳೆದ ಬಾರಿ ಅವರು ಶಾಸಕರಾಗಿದ್ದಂಥವ್ರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನ ಬಿಟ್ಕೊಟ್ಟಿದ್ದಾರೆ, ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತೇಳಿ ಜನ ಒತ್ತಾಯ.
ಹೌದಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು. ಹೋದ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ. ಹೈಕಮಾಂಡ್ನವರು ಕೋಲಾರ ಬೇಡ, ವರ್ಣದಲ್ಲೇ ನಿಲ್ಲಬೇಕು ಅಂತ ಹೇಳಿದರು. ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ನಲ್ಲ, sitting M L A ಆಗಿದ್ದಲ್ಲ, ಯತೀಂದ್ರನಿಗೆ ನಿಮ್ಮ ತಂದೆಗೆ ಬಿಟ್ಕೊಡು, ನಿನಗೆ ಎಮ್ ಎಲ್ ಸಿ ಮಾಡೋಣ ಅಂತ ಹೇಳಿದ್ರು.
sitting M L A.
ಈಗೇನು ಮಾಡ್ತಾರೆ ಅಂತ, ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಸರ್,
ಸರಿ, ಮತ್ತೆ ಈಗ
ಸರ್. ಅದ್ರ
ಈ
ಬೇರೆ
ಜೊತೆಗೆ ಸುಮಾರು
ಪ್ರಜ್ವಲ್ ಆಡಿಯೋ
ಆಕಾಂಕ್ಷಿಗಳು ಯಾರ್ಯಾರು ಇದ್ದಾರೆ?
ಸರ್ ಅದ್ರ ಜೊತೆಗೆ ಬೇರೆ ಆಕಾಂಕ್ಷಿಗಳ ಲಾಭ
ವಿಚಾರ ಪ್ರಕರಣದಲ್ಲಿ ಸಿದ್ದ ಇವರು ಡಿ ಕೆ ಶಿವಕುಮಾರ್ ಅವರ ಆಡಿಯೋ ಇರೋದ್ರಿಂದ ಅವ್ರನ್ನೇ ವಿಚಾರಣೆ ಮಾಡಬೇಕು ಅನ್ನೋದು ಆಗ್ರಹ ಕುಮಾರಸ್ವಾಮಿ ಅವ್ರದ್ದು ಸರ್.
<laughs> ಈಗ ನೋಡ್ರಿ, ಅವ್ರ ಅಣ್ಣನ ಮಗ ರೇಪ್ ಅಂತ ಎಲ್ಲ ರೇಪು, ಸೆಕ್ಷುವಲ್ ಹರಾಸ್ಮೆಂಟು ಎಲ್ಲ ಮಾಡಿದ್ರು. ವಿಡಿಯೋ ಬಿಡುಗಡೆ ಮಾಡಿದ್ರು, ವಿಡಿಯೋ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಯಾರು ರೇಪ್ ಮಾಡಿದಾರೆ ಅದು ಅಪರಾಧ, ದೊಡ್ಡ ಅಪರಾಧ ಅಲ್ವಾ? ಹಾಂ, ಅದನ್ನು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಮೇಲೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು, ಇದು ಮಾಡ್ತಾರೆ.
ಸಿ, ಅವರು ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು. ಅವ್ರ ಅಣ್ಣನ ಮಗ ತಪ್ಪು ಮಾಡಿದ್ದಾನೆ, ಆರೋಪ ಮಾಡಿದ್ದಾನೆ. ಅದು ನನ್ನ ಮಗ, ನನ್ನ ತಮ್ಮ ಅಣ್ಣನ ಮಗ ಅಪರಾಧಿಯಲ್ಲ, ಆರೋಪಿ ಅಷ್ಟೇ ಅಂತ ಹೇಳೋದು. ನಾನು ಆರೋಪಿ ಅಂತ ಹೇಳ್ತೀನಿ. Subject subject prove in the court.
Sir
Sir, Modi ಮೋದಿ
ಎಷ್ಟು ಜನ ಸಂತ್ರಸ್ತರು
ತಾವು ಎರಡು ಸರ್ ಸರ್ ತಾವು ಎರಡು
ಅವ್ರಿಗೆ ಎರಡು ಸರಿ ಕ- ಪತ್ರ ಬರ್ದಿದೆ ಸರ್,
ಈವರೆಗೆ ಎಷ್ಟು ಜನ
ಬಾರಿ ಪತ್ರ
ಪತ್ರ.
ಸಂತ್ರಸ್ತರು ಬಂದಿದ್ದಾರಂತೆ ಸರ್?
ಬರ್ದಿದ್ದೀರಾ
ಆ
ಈವರೆಗೆ ಎಷ್ಟು ಜನ ಸಂತ್ರಸ್ತರು ದೂರು ದಾಖಲಿಸ್ತಾರೆ? ಆ ಥರದ ಮಾಹಿತಿ
ನಿನಗೆ ಗೊತ್ತಿಲ್ವಾ?
ಅಲ್ಲ, ನಿಮ್ಗೆ ಅಧಿಕೃತವಾಗಿ
ಅಧಿಕೃತವಾಗಿ
ಸರ್? ಅಲ್ಲ, ಈಗ ಸರ್
ಗೊತ್ತಿರುತ್ತೆ.
ಸರ್ಕಾರಕ್ಕಿರೋ ಮಾಹಿತಿನ ವಿಚಾರಿಸ್ತಿದೀವಿ
ತಾವು ಎರಡು
ಅಧಿಕೃತ ಅಧಿಕೃತ ಮಾಹಿತಿ ಸರ್.
ಸರ್ಕಾರಕ್ಕೆ ಮಾಹಿತಿ ಅಂತಂದರೆ ಎಸ್ ಐ ಟಿಗಿರೋ ಮಾಹಿತಿ.
ಸರ್
ಸರ್, ಮೋದಿ ಅವ್ರಿಗೆ ಎರಡು
ಎಸ್ I T
ತಾವು ಸರ್ ಸರ್ ತಾವು
ಸರಿ ಪತ್ರ ಬ-
ಮಾಡಿದ್ದೀವಿ.
ಮೋದಿ ಅವ್ರಿಗೆ ಎರಡು ಸಲ ಪತ್ರ ಬರ್ದಿದ್ದೀರಾ, ಏನೋ ರೆಸ್ಪಾನ್ಸ್ ಬಂದಿದ್ಯಾ ಆ ಕಡೆಯಿಂದ ಅಂತ? ಪ್ರಧಾನಿ ಅವರಿಗೆ ಪತ್ರ ಬರ್ದೆ
ಇವತ್ತು ಇವತ್ತಿನವ್ರಿಗೆ ಯಾವ ರೆಸ್ಪಾನ್ಸು ಬಂದಿಲ್ಲ.
ಅಲ್ಲ, ಪಿ ಎಂ ಆಫೀಸಿಂದ ಬೇಗ ರಿಪ್ಲೈ ಬರ್ತದಂತ ಸಾಕಷ್ಟು ಜನ ಹೇಳ್ತಾರೆ.
ಅಲ್ಲ, ಯಾಕೆ ಸರ್ ಎಷ್ಟು ನೆಗ್ಲಿಜೆನ್ಸಿ ಅಂತ?
ಪಿ ಎಂ ಆಫೀಸ್ ಏನೇ ಬರೆದ್ರು ವಾಪಸ್ ಬೇಗ ರಿಪ್ಲೈ ಕೊಡ್ತಾರೆ ಅಂತ.
ಅದೇ ಅದು ನಂಬ್ಕೊಂಡಿರೋದೇ ನಿಮ್ಮ ತಪ್ಪು.
ಅಲ್ಲ, ಚೆನ್ನಾಗಿ ಹೇಳ್ತಾರೆ ಆ ಥರ.
ಜನ ಹೇಳೋದನ್ನೇ ನಂಬ್ಕೊಂಡಿದ್ದೀರಲ್ಲ ನೀವು, ಅದು ನಿಮ್ಮ ತಪ್ಪು.
ಸಾಕಷ್ಟು ಸ್ಟೂಡೆಂಟ್ಗಳಿಗೆಲ್ಲ ರಿಪ್ಲೈ ಮಾಡಿರ್ತಾರೆ ಸರ್, ಅದಕ್ಕೆ.
ಅಲ್ಲ, ಈಗ ಸ್ಟೂಡೆಂಟ್ಸ್ಗಳಿಗೆಲ್ಲ ರಿಪ್ಲೈ ಮಾಡಿದ್ದಾರೆ,
ಅಲ್ಲ,
ಯ- ಈವರೆಗೆ
ಅದೇನು ಬರಲ್ಲ
ನಿಮ್ಮ ಪತ್ರ
ನಿ- ನಿಮ್ಮ
ಸರ್.
ಸರ್,
ಸರ್
ಪತ್ರಗಳಿಗೆ ರೆಸ್ಪಾನ್ಸ್ ಸಿಕ್ಕಿಲ್ವಾ ಸರ್?
ಅನೇಕ ಪತ್ರಗಳಿಗೆ ಉತ್ತರ ಕೊಟ್ಟು
ಸೆಲೆಕ್ಟಿವ್ ಇದಾರ ಅಂತ ಸರ್.
ನಿಮ್ಮ
ಅನೇಕ ಪತ್ರಗಳಿಗೆ ನನ್ನ ಪತ್ರಗಳಿಗೆ ಉತ್ತರ ಕೊಟ್ಟಿಲ್ಲ ಅವರು.
ಅಲ್ಲ, ಸೆಲೆಕ್ಟಿವ್ ಇದಾರ ಅಂತ ಸರ್, ಒಂದ್ ನಿಮಿಷ,
ನಿಮ್ಮ ಪತ್ರಕ್ಕೆ ಮನ್ನಣೆ ಅಲ್ವಾ ಅಂತ ಸರ್?
ಈಗ ಈ
ಸೆಲೆಕ್ಟಿವ್ ಇದಾರ ಅವರು ಹಂಗಾರೆ ಮೋದಿ ಅವರು ಅಂತ.
ಸೆಲೆಕ್ಟಿವ್ ಅಂತ ಹೇಳಕ್ ಹೋಗಲ್ಲ, ಬಟ್ ನನ್ನ ಪತ್ರಕ್ಕಂತೂ ಉತ್ತರ ಕೊಟ್ಟಿಲ್ಲ.
ಸರ್, ಮೈಸೂರಲ್ಲಿ
ಅಲ್ಲ, ಮನ್ನಣೆ ಸಿಗ್ತಾ ಇಲ್ವಾ ಅಂತ ನಿಮ್ಮ ಪತ್ರಕ್ಕೆ?
ನಿ- ಈ ಪತ್ರಕ್ಕೆ ಉತ್ತರ ಸಿಗುತ್ತೆ ಅನ್ನೋ ವಿ- ನಿರೀಕ್ಷೆ ಇದೆಯಾ ಸರ್? ಏನಾದ್ರು ಮಾಡ್ಬೋದಾ ಸರ್?
ಈಗ ಎಲೆಕ್ಟೆಡ್ ಗೌರ್ಮೆಂಟು ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಾಗ, ಒಬ್ಬ ಮುಖ್ಯಮಂತ್ರಿ ಪತ್ರ ಬರೆದಾಗ ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ, ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರಾ ಇಲ್ವೋ ಅಂತ ನೋಡೋಣ.
ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್, ತಮ್ಮ ಪತ್ರವನ್ನು ಹಾಕ್ಬಿಟ್ಟು ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಸಹ.
ಉದ್ದೇಶಪೂರ್ವಕವಾಗಿ
ಈಗ ಉತ್ತರ ಕೊಡಬೇಕಲ್ವ?
ಹೌದು ಸರ್.
ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೀನಿ. ಮೊದಲನೇ ಪತ್ರಕ್ಕೆ ಉತ್ತರ ಇಲ್ಲ, ಎರಡನೇ ಪತ್ರಕ್ಕಾದ್ರು ಉತ್ತರ ಕೊಡಬೇಕಲ್ಲ. ಹಾಂ, ರದ್ದು
ಅಲ್ಲ, ಉದ್ದೇಶಪೂರ್ವಕವಾಗಿ ಕೊಡ್ತಾ ಇಲ್ವಾ ಅಂತ.
ಎಲೆಕ್ಷನ್ ರಿಸಲ್ಟ್ಗೋಸ್ಕರ
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಎಲೆಕ್ಷನ್ ರಿಸಲ್ಟ್ ಇದೆಯಲ್ಲ ನಮ್ಮ ಕೈಗೆ, ನಮ್ಗೆ ಎಲ್ಲಿ ಸಿಗ್ತಾರೆ ಸರ್ ಮೋದಿಲಿ?
ಎಲೆಕ್ಷನ್ ರಿಸಲ್ಟ್ಗೋಸ್ಕರ ಡಿಲೇ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಸರ್ ನಿಮಗೆ?
ಹಾಂ,
ಎಲೆಕ್ಷನ್ ರಿಸಲ್ಟ್ಗೋಸ್ಕರ ಈ ಒಟ್ಟು ಪ್ರೊಲಾಂಗ್ ಆಗ್ತಿದ್ಯಾ ಅಂತ ಸರ್?
ನೀವು ಸೆಂಟ್ರಲ್ನವ್ರನ್ನ ಯಾರನ್ನಾರು ಕೇಳಿ, ಬಿ ಜೆ ಪಿಯವ್ರನ್ನ
ಉತ್ತರ ಕೊಡ್ತಾ ಇಲ್ವಲ್ಲ ಸರ್ ಅವ್ರು, ಅದಕ್ಕೇನೆ ಸರ್. ಈಗ ಸರ್ ದೇವೇಗೌಡರು ಅವ್ರನ್ನ ಕುಟುಂಬದಿಂದ ಹೊರ
ನಿಮ್ಗೆ ಕೊಡ್ತಾ
ಭಾಳ ಮಾತಾಡ್ತಾರಲ್ಲಪ್ಪ.
ಹಾಕುವಂತ ಹಾ
ಈಗ ಸರ್, ಹಾ
ತಳ್ಳು ಮರ ಉತ್ತರ ಕೊಡು.
ಈಗ ಪ್ರಹ್ಲಾದ್ ಜೋಶಿ ಇದ್ದಾರೆ, ಅವ್ರನ್ನ ಕೇಳಿ. ಹಾಂ,
ಕೇಳೋಣ ಸರ್, ಸಿಕ್ಕಿದಾಗ ಮೈಸೂರು ಕಡೆ ಬಂದ್ರೆ ನಾವಂತೂ ಕೇಳ್ತೀವಿ, ನಮ್ಗೆ ಅವ್ರಿಗೆ ಹೇಳ್ತೀವಿ ಕೇಳೋಕೆ ಸರ್.
ಮೈಸೂರಿಗೆಲ್ಲ ನಿಮ್ಮ ಬೆಂಗಳೂರಿನವ್ರಿಗೆ ಕೇಳಕ್ಕೆ ಹೇಳಿ.
ಸರ್ ಈಗ ದೇವೇಗೌಡರು ಕುಟುಂಬದಿಂದ ಹೊರ ಹಾಕುವಂತ ಮಾತನಾಡಿದ್ದಾರೆ, ಪ್ರಜ್ವಲ್ ರೇವಣ್ಣನ ಕುಟುಂಬದಿಂದ ದೂರ ಮಾಡ್ಬೇಕಾಗ್ತದೆ ಅಂತ ದೇವೇಗೌಡರು.
ಸರ್, ದೇವೇಗೌಡರು ಈಗ ಪತ್ರ ಬರ್ದಿದೆ ಸರ್. ಈಗಲೂ ನಮ್ಮ ಮಾತು ಕೇಳಿಲ್ಲ ಅಂದ್ರೆ
ಇವರು ಇವರು ಗೊತ್ತಿಲ್ಲದೆ ಹೊರಟೋದ್ರ ಅವನು ಪ್ರಜ್ವಲ್ ರೇವಣ್ಣ ಮನೆಯವ್ರಿಗೆ ಯಾರಿಗೂ ಹೇಳದೆ ಹೊರಟೋಗಿದ್ದಾನ?
ಹಾಂ, ಹೇಳಪ್ಪ ನೀನೇ ಹೇಳು.
ಅವ್ರು ಅದನ್ನು ಸ್ಪಷ್ಟಪಡಿಸೋ, ನಮ್ಮ ಸಂಪರ್ಕದಲ್ಲಿಲ್ಲ, ಯಾರ ಸಂಪರ್ಕದಲ್ಲೂ ಇಲ್ಲ ಅಂತ.
<laughs>
ಕುಮಾರಸ್ವಾಮಿ ಅಂತೂ ನಮ್ಮ ಮುಂಚೆ ಅಂತ ಅವ್ರು ನಮ್ಮ ಸಂಪರ್ಕದಲ್ಲಿ ಇರಲಿಲ್ಲ, ಸಂಸದನಾಗಿದ್ದಾಗಲೂ ಇರಲಿಲ್ಲ. ಈಗ ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತಾನ ಅಂತ ಪ್ರಶ್ನೆ ಕೇಳ್ತಾರೆ ಅವರೇನೆ.
ಹಾಂ, ಮತ್ತು ಪ್ರಚಾರ ಮಾಡೋಕ್ಕೋಗಿ ಇವ್ರು ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಆಗ ಸಂಪರ್ಕ ಅಲ್ವ ಅದು? ಹಾಂ, ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೋ ಸಂಪರ್ಕ ಅಲ್ವೋ? ಹ್ಞೂ
ಅಂದ್ರೆ ಎಲ್ಲ ಗೊತ್ತಿದ್ದು ಸುಳ್ಳು ಹೇಳ್ತಿದ್ದಾರೆ ಅಂತಾನೆ ಸರ್.
ಸರ್, ಇದುವರೆಗಿನ ಎಸ್ I
ಹಾಂ,
L
T sir
ನಿಮಗೇನು ಅನ್ಸುತ್ತೆ ಹೇಳಪ್ಪ. ನೀವು ಬರೆಯೋದಿಲ್ಲ, ಅದೇ ಬಂದಿರೋದು ತಾಪತ್ರಯ
sir
sir ಈಗ
ನನಗೆ.
ಸರ್ ಎಲ್ಲ
ಇದುವರೆಗಿನ ಎಸ್ I T
sir ಎಲ್ಲ
live ಹೋಗ್ತಿದೆ ಸರ್,
ವಿಚಾರಣೆಗಳು ತಾರ್ಕಿಕ ಅಂತ್ಯ
ಲೈವ್ ಅಲ್ಲಿ ಹೋಗ್ತಾ ಇದೆ, ನೀವು ಬರೆಯಲ್ಲ ಅಂತ.
ಲೈವ್ ಲೈವ್ ಹೋಗ್ತಿದೆ ಸರ್.
ಕಂಡಿಲ್ಲ, ಇದು ಕೂಡ ಹಳ್ಳ ಹಿಡಿತೆ ಅಂತ ಕುಮಾರಸ್ವಾಮಿ ಅವರು ಹೇಳೋದು ಸರ್.
ಎಸ್ I T ಯಾವುದು ತಾತ್ವಿಕ ಅಂತ್ಯಕ್ಕೆ ಹೋಗಿಲ್ಲ ಅಂತ.
ಎಲ್ಲವೂ
ಈಗ ನಾವು we have got all the confidence in S I T. Kumaraswamy ಕಾಲದಲ್ಲಿ ಗೊತ್ತಿಲ್ಲ ನನಗೆ ಏನು ಆ
ನಾವೊಂದು ಕೊಟ್ಟೇ ಇಲ್ಲ ಅಂದ್ರು ಸರ್ ಅವರು. ಎಸ್ I ಟಿಗೆ ನಾವು ಒಂದು ಕೊಟ್ಟಿಲ್ಲ ನನ್ನ ಕಾಲದಲ್ಲಿ ಅಂತ.
ಅಂದರೆ ನಾವು ಕೊಡಬಾರ್ದಾಗಿತ್ತು ಅಂತ.
ಅಲ್ಲ ಕೊಟ್ಟಿದ್ದಕ್ಕೆ ಒಂದುವೇ ಇದುವರೆಗೆ ಎಸ್ I T ಯಾವುದು
ಅಲ್ಲ, ಗೊತ್ತಿಲ್ಲ ಅವ್ರು ಹೇಳಿದ್ದದನ್ನ, ನಾನೊಂದು ಕೊಟ್ಟಿಲ್ಲ ಅಂತ ಅವರು. ಅವರು ನನ್ನ ಕಾಲದಲ್ಲಿ ಒಂದು ಕೊಟ್ಟಿಲ್ಲ ನಾನು ಅಂತ.
ಅನೇಕ ಎಸ್ ಐ ಟಿಗಳಾಗಿದ್ದಾವೆ ಕುಮಾರಸ್ವಾಮಿ ಕಾಲದಲ್ಲಿ, ನಂಗೆ ಗೊತ್ತಿಲ್ಲ, ಈಗ ವಿಚಾರಣೆ ಮಾಡಬೇಕು, ವಿಚಾರ ಮಾಡಿ ಹೇಳ್ತೀನಿ. ಎಸ್ ಐ ಟಿ ಮಾಡೋದು ಯಾಕಪ್ಪ ಅಂತಂದರೆ ವಿಶೇಷ ತನಿಖಾ ತಂಡ ರಚನೆ ಮಾಡೋದು. ತನಿಖೆ ಪೊಲೀಸ್ನವ್ರು ಅದೇ ಪೊಲೀಸ್ನವ್ರು ಮಾಡ್ತಾರೆ. ಇದಕ್ಕೆ ಕಾನ್ಸಂಟ್ರೇಟ್ ಮಾಡಲಿಕ್ಕೋಸ್ಕರ ವಿಶೇಷ ತನಿಖಾ ತಂಡ ಮಾಡೋದು.
ಸರಿ, ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಮಂಡ್ಯ ಜಿಲ್ಲಾಡಳಿತ ಒಂದು ಪತ್ರನ ಬರೆದಿದೆ.
ಯಾರು
ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಫ್ಯಾಕ್ಟರಿಗಳಿಂದ ನೀರು ಬಿಡೋದು, ಕೆಮಿಕಲ್ ನೀರು ಬಿಡುವಂಥದ್ದು, ಅಂತವ್ರ ಕ್ರಮಕ್ಕೆ ಏನಾದ್ರು ಇದು ಮಾಡ್ತಾರೆ
ಈಗ ನದಿಗಳು ಎಲ್ಲ ಕಡೆ ಕೈಗಾರಿಕೆಗಳು ಬಂದಿರೋದ್ರಿಂದ ಕೆಲವು ಕಡೆ ಕೈಗಾರಿಕೆಯಿಂದ ನೀರು ಬರ್ತದಲ್ಲ, ಅದು ಮಲಿನ ಆಗೋ ಸಾಧ್ಯತೆ ಇರ್ತದೆ.
ಬೇರೆ ಯಾರಿದ್ದಾರೆ sir M L
Thank you.
Sir?
C?